ಕೆಲವರು ಸುಮ್ಮನೆ ನಾರಾಯಣಸ್ವಾಮಿ ಸೇರಲ್ಲ, ಆಂಜನೇಯ ಸೇರಲ್ಲ, ಮುನಿಯಪ್ಪ ಇವ್ರು ಕುಂದ್ರಲ್ಲ, ಅನಿಲ್ ಕುಮಾರ್ ಜೊತೆಗೆ ಇನ್ನೊಬ್ರು ಕುಂದ್ರಲ್ಲ, ಅವಕ್ಕೆ ನಾವೆಲ್ಲರೂ ಕುಂದ್ರಕ್ಕೆ ರೆಡಿ ಇದ್ದೀವಿ, ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ. ಕೆಲವು ವೇಸ್ಟ್ ಬಾಡಿಗಳೆಲ್ಲ ಏನೇನೋ ಬರ್ಕೊಂತಿರ್ತಾರೆ, ಅದಕ್ಕೂ ನೀವು ಯಾರು ಕಿವಿಗೊಡಬೇಡ್ರಿ. ನಾವು ಸಮಯ ಸಂದರ್ಭದಲ್ಲಿ ನಾನು ತುರ್ತು ಸಭೆ ಇತ್ತು, ನಾನು ನಮ್ಮ ಜನರ ಜೊತೆ ಮಾತಾಡ್ಕೊಂಡು 20ನೇ ತಾರೀಕು ಮಾಡಿದ್ವಿ. ಮತ್ತೊಮ್ಮೆ ಸಭೆನ ಮಾಡ್ಬೇಕಂತ ಇದ್ವಿ. ಮುನಿಯಪ್ಪನವರು ತುಂಬ ಎಚ್ಚರಿಕೆ ವಹಿಸಿ ಇಲ್ಲಿ ಮಾಡಿದ್ದಾರೆ. ಅದಾದ ನಂತರ ಈ ಗೋವಿಂದ ಕಾರಜೋಳ ಇವರು ತಿಮ್ಮಾಪುರ ಎಲ್ಲರನ್ನೂ ಕರೆಸಿ ಒಂದು ಪ್ರೆಸ್ ಮೀಟ್ ಮಾಡಿಸಿ, ಎಲ್ಲ ಲೀಡರ್ಗಳು ಎಲ್ಲ MLAಗಳು ಕರೆದ್ಬಿಟ್ಟು ಒಂದು ಪ್ರೆಸ್ ಮೀಟ್ ಮಾಡ್ಬೇಕಾದ್ರೆ ಇನ್ನೊಂದು ಬೇಕಾದ್ರೆ ವಿನಂತಿ ಮಾಡೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನೀವೆಲ್ಲರೂ ದಯಮಾಡಿ ನಾವು ಹಳ್ಳಿಯಲ್ಲಿ ಜನ ಇದ್ದಾರೆ, ನಮ್ಮ ಸರ್ಕಾರಿ ನೌಕರರು, ಅವರಿಗೆ ವಿಶೇಷವಾಗಿ ನಾನು ತಿಳಿಸೋದೇನೆಂದರೆ ಹೆಚ್ಚು ಸೌಲಭ್ಯ ಆಗದೆ ಸರ್ಕಾರಿ ನೌಕರರು. ಯಾಕಂದ್ರೆ ನಮ್ಮ ಮಕ್ಕಳು ಅಂದರೆ ನಾನು.